ಹಾಲು ಕಾಯೋಕೆ ಬೆಕ್ಕಿಗೆ ಹೇಳಿದ ವಿಶ್ವಸಂಸ್ಥೆ, ರಾಜನಾಥ್ ಸಿಂಗ್ ವ್ಯಂಗ್ಯ. ಭಯೋತ್ಪಾದನಾ ನಿಗ್ರಹ ಸಮಿತಿಗೆ ಪಾಕ್ಗೆ ಉಪಾಧ್ಯಕ್ಷ ಸ್ಥಾನ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯನ್ನ ಟೀಕಿಸಿದ ರಕ್ಷಣಾ ಸಚಿವ. ಪಾಕಿಸ್ತಾನವನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷನಾಗಿ ನೇಮಿಸುವ ನಿರ್ಧಾರವನ್ನ ಟೀಕಿಸಿರುವ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಹಾಲನ್ನು ಕಾಯುವಂತೆ ಬೆಕ್ಕನ್ನ ಕೇಳುವುದು ಎನ್ನುವ ಮೂಲಕ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದರೊಂದಿಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಭಯೋತ್ಪಾದನಾ ನಿಗ್ರಹ ಸಮಿತಿಯಲ್ಲಿ ಪಾಕಿಸ್ತಾನಕ್ಕೆ ಉಪಾಧ್ಯಕ್ಷ ಸ್ಥಾನ ನೀಡಿದ್ದನ್ನ ರಾಜನಾಥ್ ಸಿಂಗ್ ಖಂಡಿಸಿದ್ದಾರೆ. ಇನ್ನು ಪಾಕಿಸ್ತಾನವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತಾಲಿಬಾನ್ ನಿರ್ಬಂಧ ಸಮಿತಿಗೆ ಅಧ್ಯಕ್ಷರಾಗಿದ್ದು, ಹದಿನೈದು ರಾಷ್ಟ್ರಗಳ ಭದ್ರತಾ ಮಂಡಳಿಯ ಸಾವಿರದ ಮುನ್ನೂರ ಎಪ್ಪತ್ಮೂರು ಭಯೋತ್ಪಾದನಾ ನಿಗ್ರಹ ಸಮಿತಿಗೆ ಉಪಾಧ್ಯಕ್ಷರಾಗಲಿದೆ. ಹಾಗಾಗಿ ಈ ಕುರಿತು ಉತ್ತರಾಖಂಡದಲ್ಲಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು, ಇತ್ತೀಚಿನ ಉದಾಹರಣೆ ಎಂದರೆ ಪಾಕಿಸ್ತಾನವನ್ನ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ಭಯೋತ್ಪಾದನಾ ನಿಗ್ರಹ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ಮಾಡಿದೆ. ಆಶ್ಚರ್ಯಕರ ಸಂಗತಿ ಎಂದರೆ ನೈನ್ ಲೆವೆನ್ ದಾಳಿಯ ನಂತರ ಈ ಸಮಿತಿಯನ್ನ ರಚಿಸಲಾಯಿತು ಮತ್ತು ನೈನ್ ಇಲೆವೆನ್ ದಾಳಿಯನ್ನ ಯಾರು ನಡೆಸಿದ್ದಾರೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆ ದಾಳಿಯ ಸೂತ್ರಧಾರನಿಗೆ ಪಾಕಿಸ್ತಾನ ಆಶ್ರಯ ನೀಡಿತ್ತು ಎಂಬುದು ಯಾರಿಗೂ ಮರೆಮಾಚುವಂತಿಲ್ಲ. ಇದು ಬೆಕ್ಕಿನಿಂದ ಹಾಲು ಕಾಯುವಂತೆ ಕೇಳಿದಂತೆ ಎಂದು ಹೇಳಿದ್ದಾರೆ. ಮುಂದುವರೆದು, ಈ ನಿರ್ಧಾರವು ಆಘಾತಕಾರಿ ಮಾತ್ರವಲ್ಲದೆ ಭಯೋತ್ಪಾದನೆಯ ವಿಷಯದ ಬಗ್ಗೆ ವಿಶ್ವಸಂಸ್ಥೆಯಂತಹ ಸಂಸ್ಥೆಯ ಗಂಭೀರತೆಯನ್ನ ಪ್ರಶ್ನಿಸುತ್ತದೆ. ಜಾಗತಿಕ ಭಯೋತ್ಪಾದಕ ಸಂಘಟನೆಗಳಿಗೆ ಸುರಕ್ಷಿತ ಸ್ವರ್ಗವಾಗಿ ಬಳಸಲ್ಪಟ್ಟ ಭೂಮಿ ಇದೇ ಪಾಕಿಸ್ತಾನ ಎಂಬುದನ್ನು ಹೇಗೆ ಮರೆಯಲು ಸಾಧ್ಯ ಎಂದು ಅವರು ಹೇಳಿದ್ದಾರೆ.